ಅಲ್ಲೋ ರನ್ನಶ್ರೀ,
ಯಾರ್ ನೀವು? ನಿಮ್ಮ ಪರಿಚಯ ನನಗಿಲ್ಲ ಅಂತದ್ರಲ್ಲಿ ನನ್ನ ಹೆಸರು ನಿಮ್ಗೆ ಗೊತ್ತು?
ಹ್ಮ್ ನನಗೆ ನಿನ್ನ ಹೆಸರೇ ಅಷ್ಟೇ ಅಲ್ಲ, ನಿಮ್ಮ ಮನೆಯ ಪ್ರತಿ ಸದಸ್ಯರ ಹೆಸರುಗಳು ಗೊತ್ತು. ಅಂತೆಯೇ ನಿಮ್ಮಪ್ಪನ ಹೆಸರು ಕೂಡ ಗೊತ್ತು.
ಓಹೋ, ಅಂದರೆ ನಿನಗೆ ನಿಮ್ಮ ಅಪ್ಪನ ಹೆಸರೇ ಗೊತ್ತಿಲ್ಲ ಅಂತ ಕಾಣುತ್ತೆ.
ಏ ರಾಂಗ್ ರೂಟಲ್ಲಿ ಹೋಗಬೇಡ ನೋಡು. ಒಂದು ಹೆಣ್ಣು ನನ್ನೆದುರಲ್ಲಿ ನಿಂತು ಮಾತನಾಡುವಾಗ ತಲೆ ತಗ್ಗಿಸಿಕೊಂಡು ಸೌಮ್ಯ ದನಿಯಲ್ಲಿ ನಯ ವಿನಯದಿಂದ ಉಲಿಯಬೇಕು. ಅದೇ ಈ ವಿಕ್ರಾಂತ್ ಪಟೇಲನಿಗೆ ಇಷ್ಟ. ಇಲ್ಲ ಅಂದ್ರೆ ನಿನಗೆ ಕಷ್ಟ.
ಏ, ನಿನ್ನ ಪೊಗರು ಮಾತುಗಳನ್ನ ನನ್ನ ಮುಂದೆ ಇಟ್ಕೋಬೇಡ. ನಿನ್ನಂತ ಜಂಬದ ಕೋಳಿನ ಸಾಕಷ್ಟು ಜನ ನೋಡಿದ್ದೀನಿ ನಾನು. ಸುಮ್ಮನೆ ಹೊರಟೋಗು ಇಲ್ಲಿಂದ. ಏ, ಚೆನ್ನಾಗಿರೋದಿಲ್ಲ, ಬಿಡೋ ದಾರಿನ.
ಹಬ್ಬ ಮಿಂಚಂತೆ ಪಳಪಳನೆ ಒಲಿಯುವ ಚಂದದ ಬೊಂಬೆಯೊಳಗೆ ಗುಡುಗಿನಂತೆ ಗುಪ್ತವಾಗಿ ಅಡಗಿರುವ ಇಂಥ ಕೆಚ್ಚದೆಯ ಗುಣವೇ ಮೆಚ್ಚಲೇಬೇಕು ರನ್ನಶ್ರೀ ನಿನ್ನ ಸೌಂದರ್ಯ ಮತ್ತು ನೀ ತೋರುವ ಧೈರ್ಯ. ಆದರೆ ನಿನ್ನಂತ ಬಿಂಕದ ಬಂಗಾರಿ ಅಂದರೆ ನನಗೆ ತುಂಬಾ ಇಷ್ಟ. ನಕ್ಷತ್ರದಂತಹ ನಯನ, ಅವಳದಂತಹ ಅದರ, ದಾಳಿಂಬೆಯಂತಹ ದಂತಪಂಕ್ತಿ, ಸೇವಿನಂತಹ ಕೆನ್ನೆ, ಇವನ್ನೆಲ್ಲ ಕಂಡು ನಿನ್ನ ಬಗ್ಗೆ ಏನೆಲ್ಲ ಕನಸುಗಳನ್ನು ಕಂಡಿರುವೆ. ಆ ಕನಸನ್ನು ನೀನೀಗಲೇ ನನಸಾಗಿಸಲೇಬೇಕು ರನ್ನಶ್ರೀ.
ಏ ಲಜ್ಜಿಗೆಟ್ಟವನೇ, ನಿನ್ನ ಕನಸು ನನಸಾಗುತ್ತೆ ಎಂಬುದು ನಿನ್ನ ಭ್ರಮೆ ಅಷ್ಟೇ. ಪ್ರೀತಿ ಆಗಲಿ ಅಥವಾ ಮದುವೆ ಆಗಲಿ, ಒಂದು ಗಂಡು ಒಂದು ಹೆಣ್ಣು ಇಷ್ಟ ಪಟ್ಟಾಗಲೇ ಅದು ನಡೆಯಲು ಸಾಧ್ಯ. ನೋಡು, ಮೊದಲು ಒಬ್ರು ಇಷ್ಟಗಳನ್ನ ಇನ್ನೊಬ್ಬರ ಇಷ್ಟದ ಮೇಲೆ ಹೊರಿಸುವುದು ನಿನ್ನ ಮೂರ್ಖತನ. ಅದನ್ನ ತಿಳಿದುಕೋ ಮೊದಲು.
ತಿಳಿದುಕೊಳ್ಳುವುದೇನಿದೆ, ನಾನಿಷ್ಟಪಟ್ಟದ್ದು ನನಗೆ ದಕ್ಕಲೇಬೇಕು. ಇಲ್ಲವಾದರೆ ಅತ್ಯಾಚಾರವೆಸಗಿಯಾದರೂ ತೀರಿಸಿಕೊಳ್ಳುವೆ ನನ್ನ ಮನದ ಕಾಮನೆಯನ್ನ. ಆದರೆ ನೀನೊಂದು ಸಾರಿ ಸುಖ ಉಂಡು ಬಿಟ್ಟು ಬಿಡುವ ಸಾಮಾನ್ಯ ಹೆಣ್ಣಲ್ಲ.
ಅಸಾಮಾನ್ಯ ಸುಂದರಿ, ನನ್ನ ಪಾಲಿನ ಇಷ್ಟ ದೇವತೆ.
ಏ ನೀಚ, ಸ್ವಚ್ಛಂದವಾಗಿ ಹಾರಲು ನಾನೇನು ಸೃಜಿ ಪ್ರವೃತ್ತಿ ಹೆಂಡಲ್ಲ ಕಣ. ನೀನು ಸುಂದರಿ ಹಾಗೆ ಹೀಗೆ ಅಂತ ಹೊಗಳಿದ ತಕ್ಷಣ ನಿನ್ನ ಬಣ್ಣದ ಮಾತುಗಳನ್ನು ನಂಬುವಷ್ಟು ಮೂರ್ಖಳು ನಾನಲ್ಲ. ಸುಮ್ಮನೆಯಿಂದ ಹೊರಟೋಗ.
ಅದು ಹೇಗೆ ಹೋಗಲಿ ಹಿಂದುಮತಿಯೇ? ನೋಡಲ್ಲಿ ಆ ಇಂದ್ರ ದಿಕ್ಕಿನಲ್ಲಿ ಮೂಡಿರುವ ಇಂದ್ರ ಚಾಪವನ್ನು, ನಮ್ಮೀರುವರ ಸಲ್ಲಾಪವನ್ನು ಕಂಡು ಮತ್ತಷ್ಟು ರಂಗು ಹೆಚ್ಚಿಸಿಕೊಳ್ಳುವ ಹೆಬ್ಬಯಕೆಯಲ್ಲಿ ಕಾದು ನಿಂತಿದೆ ಅಲ್ಲಿ ತುದಿಗಾಲಿನಲ್ಲಿ. ಆದ ಕಾರಣ ಆ ಆಕಾಶ ಬಿಲ್ಲಿಗೆ ಆಶಭಂಗ ಮಾಡುವುದೇಕೆ? ಬಾರನ್ನ ಆಹ್ಲಾದಕರ ವಾತಾವರಣದಲ್ಲಿ ನಿನ್ನತ್ತ ಆಕರ್ಷಿತವಾಗಿ ಆತುರದಿಂದ ಆಲಿಂಗನಕ್ಕಾಗಿ ಆಹ್ವಾನಿಸುತ್ತಿರುವೆ. ಆಕ್ರೋಶಗೊಂಡು ಆಕ್ರಮಣವೆಸಗುವ ಮುನ್ನ ಆಕ್ಷೇಪವಿಲ್ಲದೆ ಆಪ್ಯಾಯಮಾನದಿಂದ ಆವರಿಸಿ ಬಿಡು. ಆನಂದ ಪರವಶಳಾಗಿ ಆನಂದಾಶ್ರಗಳನ್ನು ಸುರಿಸಬೇಕು ಅಂತ ಸುಖ ಕಾಣುವೆ. ಹ್ಮ್, ಬಾ ಬೇಗ.
ಏ ಕಾಮುಕ, ನೀನು ಬಾ ಎಂದ ತಕ್ಷಣ ನಿನ್ನ ಬಳಿ ಬಂದು ಸೇರಲು ನಾನು ಹಾದಿ ಬಿಟ್ಟು ನಿಂತಿರುವ ಹೆಣ್ಣಲ್ಲ, ಅಥವಾ ನಿನ್ನ ಭಯೋತ್ಪಾದ ನುಡಿಗಳನ್ನು ಕೇಳಿ ಹೆದರುವ ಹೆಣ್ಣು ನಾನಲ್ಲ. ಅಂತ ಸಮಯ ಬಂದ್ರೆ ನನ್ನ ಪ್ರಾಣವನ್ನೇ ಕೊಡುತ್ತೇನೆ ಹೊರತು ನನ್ನ ಶೀಲವನ್ನ ಮಾತ್ರ ನಿನಗೆ ಅರ್ಪಿಸಲಾರೆ.
ಹ್ಮ್ <laughs> ನಿನ್ನ ಶೀಲಕ್ಕಾಗಿ ನನ್ನ ಪ್ರಾಣಹರಣ. <laughs> ಲೇರಂದ್ರಶ್ರೀ, ಇದಿರೊಡ್ಡಣ ಏರಿ ಬಂದರು ಇದಿರೊಡ್ಡೆ ನಿಂತು ಇದರತ್ತರ ನೀಡುವ ಇರ್ಬಲವಂತ ಈ ವಿಕ್ರಾಂತ. ಲೇ ಅವಲೇ, ಈ ಪಳ್ಳು ನುಡಿಯನ್ನಾಡುವುದನ್ನು ಬಿಟ್ಟು ನನ್ನ ಇನಿಯಳು ನೀನಾಗಿ ಬಂದು ನಿನ್ನ ಅಂಗಾಂಗದ ಇಷ್ಟಗಂಧ ಇನುದು ಕಂಪನು ತೋರಿ ಈ ಲೋಕದ ಈ ಇಕ್ಷು ಚಾಪನ ಇಚ್ಛೆಯನ್ನು ಪೂರೈಸಿ ಬಿಡು. ಇನ್ನು ಮುಂದೆ ಈ ಇನಾಮುದಾರನಿಂದ ನಿನಗೆ ಇಂತಿಷ್ಟು ಅಂತ ಇನಾಮು ಕೂಡ ಲಭಿಸುವುದು. ಏನಂತೀಯ?
ಏ ಕಾಮುಕ, ಬೆಂಕಿ ಹಚ್ಚು ನಿನ್ನ ಇನಾಮೆಗೆ. ಹೇ, ಆಮೇಲೆ ಹೆಣ್ಣಿಗೆ ಹೀನವಾಗಿ ಮಾತನಾಡುತ್ತಿರುವ ನಿನಗೆ ಹೆಣ್ಣಿನ ಚರಿತ್ರೆ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಹೇಳುತ್ತೇನೆ, ಕಿವಿನ ಸರಿಯಾಗಿ ಇಟ್ಕೊಂಡ್ ಕೇಳು. ಕಿತ್ತೂರು ರಾಣಿ ಚೆನ್ನಮ್ಮ, ಒಣಕೆ ಓಬವ್ವ, ಹೇಮರೆಡ್ಡಿ ಮಲ್ಲಮ್ಮ ಜನಿಸಿರುವ ನಾಡಿನಲ್ಲಿ ಹುಟ್ಟಿರುವ ಹೆಣ್ಣು ಹುಲಿ ಕಣ ಇವಳು. ಅದನ್ನ ಮರೆತು ಎಚ್ಚರದಿಂದ ಮಾತನಾಡು.
ಎಚ್ಚರ.
ಯವೆ ಇಕ್ಕದೆ ನೋಡಲೇಬೇಕೆನಿಸುವ ಎಳೆ ನಗುವಿನ ಹೆಣ್ಣೆ, ಏರು ಪ್ರಾಯದ ಏಣಾಕ್ಷಿಯು ಎಟುಕುವಷ್ಟು ಹತ್ತಿರವಿರುವಾಗ ಹೇ ಮಾರಿ ಹೋಗಿದೆ ನನ್ನ ಮನಸ್ಸು. ಏನು ಮಾಡಲಿ? ಎತ್ತ ಹೋದರೂ ಈ ಎದೆಗಾರನ ಎದೆಗುಂಡಿಗೆ ಸದ್ದು. ನಿನ್ನೆದೆಯ ಸದ್ದಿನಲ್ಲಿ ಏಕೀಭವಿಸಿ ಏಕಾರ್ಥದಲ್ಲಿ ಮಿಡಿಯಲೆದುರು ಗಾಮಿನಿಯಾಗಿದೆ. ಬಾ ಸುಂದರಿ, ಆ ಎಳೆ ಬಿಸಿಲು ಕೂಡ ನಮ್ಮ ಮಿಲನವಾಗಲೆಂದಾಶಿಸಿ ವಂಗಿರಣಗಳಿಂದ ಕಚಗಳಿಟ್ಟು ಕಾಮನೆಯ ಕೆಚ್ಚನ್ನ ಬಿಸುತ್ತಿದೆ. ಇಂಥ ಸಮಯದಲ್ಲಿ ಇತಿಹಾಸದ ಕತೆ ಹೇಳಿ ಚೆತ್ತಗೆಡಿಸಬೇಡ, ಬೇಗನೆ ಬಿಗಿದಪ್ಪಿಸುಕವ ನೀಡಿಬಿಡು. ಬಾ ನನ್ನ ಚಲುವೆ.
ಏ ಏ ನಾಯಿ, ಇನ್ನೊಂದು ಸರಿ ನನ್ನನ್ನು ಮುಟ್ಟಲು ಬಂದರೆ ಇದೇ ನಿನಗೆ ತಕ್ಕ ಶಿಕ್ಷೆ.
ಏ
ನೋಡು, ಈಗಾಗಲೇ ನಾನು ಹೋರಾಟಗಾರ ಪ್ರೇಮ್ ಕುಮಾರ್ನ ಇಷ್ಟಪಡ್ತಿದ್ದೇನೆ. ಅವನನ್ನೇ ಮದ್ವೆ ಕೂಡ ಆಗ್ತೀನಿ. ಈ ನನ್ನ ಹೃದಯದಲ್ಲಿ ಅವನಿಗೆ ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ. ನಿನ್ನ ಕೆಟ್ಟ ಕನಸುಗಳನ್ನ ಮರೆತು ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ನಿನಗೆ ಕ್ಷೇಮ.
ಏ
ಗುಡ್ ಬಾಯ್.
ನನ್ನ ಕೆನ್ನೆಗೆ ಹೊಡೆದು ಗುಡ್ ಬಾಯ್ ಅಂತ ಹೇಳಿ ತಪ್ಪಿಸಿಕೊಂಡು ಹೊರಟು ಬಿಟ್ಟರೆ ಬೆಟ್ಟ ಬಿಡುವನೆಂದುಕೊಂಡಿರುವೆಯಾ? ನೆವರ್, ನಿನ್ನನ್ನು ಬಿಡುವ ಮಾತೇ ಇಲ್ಲ. ಬಾರಲೇ ಪಿಂಕದ ಭಿನ್ನಾಡೆಗೆ.
ಲೇ ಲುಚ್ಚ ಲಪಂಗ್ ನನ್ನ ಮಗನೇ, ಬಿಡೋವಳನ್ನ.
ನೀನ್ಯಾವನು ಇದನ್ನೆಲ್ಲ ಕೇಳೋಕೆ? ಓ, ನೀನ ಇವಳ ಪ್ರಿಯತಮ, ನೀನ ಇವಳನ್ನು ಮದುವೆಯಾಗಲು ಸಿದ್ಧನಾದವ. ಲೇ, ನಾನು ಬಹಳ ದಿನಗಳಿಂದ ಕಣ್ಣಿಟ್ಟು ಕಾದಿರುವ ಹೆಣ್ಣಿವಳು. ಇವಳೆಂದಿದ್ದರೂ ನನ್ನ ವಶವಾಗಲೇಬೇಕು. ಸುಮ್ಮನೆ ನಿನ್ನ ಮದುವೆಯ ಕನಸನ್ನು ಕೈಬಿಟ್ಟು ನನಗೊಪ್ಪಿಸಿ ಇಲ್ಲಿಂದ ಕಾಲು ಕೇಳು, ಇಲ್ಲವಾದರೆ
ಕಾಲ್ ಕೀಳಬೇಕೆ? ಲೇ ಎಡಬಿಡಂಗಿ ನನ್ನ ಮಗನೇ, ಏಡಿಯಾಗಿ ಹೆದರಿ ಓಡಿ ಹೋಗಲು ನಾನು ನಿನ್ನಂತೆ ಕಳ್ಳನು ಅಲ್ಲ, ಸುಳ್ಳನು ಅಲ್ಲ, ದಗಲ್ಬಾಜಿ ದಗಾಕೋರನಂತೂ ಮೊದಲೇ ಅಲ್ಲ. ಒಂದು ಹೆಣ್ಣನ್ನು ನಡುದಾರಿಯಲ್ಲಿ ನಿಲ್ಲಿಸಿ ಹೀಗೆ ಕೈ ಹಿಡಿದು ಎಳೆದಾಡಿ ಅತ್ಯಾಚಾರಕ್ಕೆ ಪ್ರಯತ್ನಿಸುತ್ತಿರುವೆಯಲ್ಲ, ನೀನೊಬ್ಬ ಗಂಡಸ. ಲೇ, ಈ ಸೃಷ್ಟಿಯಲ್ಲಿ ಒಲಿದು ಬಂದರೆ ಮಾತ್ರ ಹೆಣ್ಣು ಕಣೋ, ಇಲ್ಲವಾದರೆ ಅವಳು ನಿನ್ನಂತ ಗಂಡಿನ ಬಾಳಿಗೆ ಹುಣ್ಣಾಗಿ ಬಿಡುತ್ತಾಳೆ. ನೋಡು, ಇದೊಂದು ಬಾರಿ ನಿನ್ನನ್ನು ಕ್ಷಮಿಸಿದ್ದೇನೆ. ಇನ್ನೊಂದು ಸಲ ಇವಳ ತಂಟೆಗೆ ಮಾತ್ರವಲ್ಲ, ಯಾವ ಹೆಣ್ಣಿನ ತಂಟೆಗೆ ಬಂದರೂ ನೀನುಟ್ಟಿರುವ ಈ ಪುರುಷ ಪೋಷಾಕನ್ನು ಕಳಚಿಟ್ಟು ಬರೀ ಸೀರೆಯನ್ನುಟ್ಟು ಬೀದಿ ಬೀದಿ ತಿರುಗಿ ಭಿಕ್ಷೆ ಬೇಡಬೇಕಾದೀತು. ಹುಷಾರ್!
ಹುಷಾರ್.
ಲೇ ಕನ್ಯೆ, ದಿನ ಬೆಳಗಾದರೆ ಮಚ್ಚುಲಾಂಗು ಪಿಸ್ತೂಲು ಬಂದೂಕುಗಳಿಗೆ ಪೂಜೆ ಮಾಡಿ ಆಯುಧವೆತ್ತಿ ಆಕಾಡ ಕೆಳೆದು ಎಂತೆಂಥವರನ್ನೇ ಮಟ್ಟ ಹಾಕುವ ಈ ಗಂಡುಗಳಿಗೆ ಬೆದರಿಕೆಯೇ? ಲೇ ಪ್ರೇಮ್, ನಿನ್ನ ಬೆದರಿಕೆಗೆ ಬಗ್ಗುವ ಬಲಹೀನ ನಾನಲ್ಲ. ಪ್ರಾಣ ಕಳೆದುಕೊಳ್ಳದೆ ಸುಮ್ಮನೆ ರೈಟ್ ಹೇಳ.
ಲೇ ಬದ್ಮಾಶ್, ನಿನ್ನಂತೆ ಜೀವಗಳ ನಾನಲ್ಲ. ನನ್ನ ಒಂದು ಕೂದಲು ಕೊಂಕಿದರು ನಿನ್ನಂತವನೊಬ್ಬ ಈ ಭೂಮಿಯ ಮೇಲೆ ಬದುಕಿದ್ದ ಎಂದು ಗುರುತೇ ಇಲ್ಲದಂತೆ ನಾಪತ್ತೆಯಾಗಿ ಹೋಗ್ತೀಯ. ಲೇ ಹುಚ್ಚ, ನೀನೊಬ್ಬ ದೊಡ್ಡ ಡಾನು, ಜನರೆಲ್ಲ ನಿನ್ನನ್ನು ನೋಡಿ ಹೆದರಿ ಓಡಿ ಹೋಗ್ತಾರೆ ಅಂದುಕೊಂಡೆಯಾ? ನಾನೊಂದು ಸಾರಿ ಚಿಟಿಕೆ ಹೊಡೆದು ನಿನ್ನಡೆಗೆ ಬೆರಳು ತೋರಿಸಿದ್ರೆ ಸಾಕು, ನಿಂತ ಜಾಗದಲ್ಲಿಯೇ ನಿನ್ನನ್ನು ಅರೆಸ್ಟ್ ಮಾಡಿಸಿ ಸಾಯುವವರೆಗೂ ಜೈಲಲ್ಲಿ ಕೊಳೆಯುವಂತೆ ಮಾಡಿಬಿಡಬೇಕಾದಿತ್ತು. ಎಚ್ಚರ!
ಎಚ್ಚರ ಎಚ್ಚರ ಕೊಡುವ ಬಚ್ಚ ನೀನೇನು, ನಿನ್ನ ಯೋಗ್ಯತೆ ಏನೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆ. ಸಂಘ ಕಟ್ಟಿಕೊಂಡು ಹೋರಾಟ ಮಾಡಿ ನೀನೇನು ಸಾಧಿಸಬಲ್ಲೆ? ನನ್ನಂಥವನನ್ನ ನೀನೇನು ಮಾಡಬಲ್ಲೆ? ಲೇ ಪ್ರೇಮ್, ನೀನು ಜಾರಿಗೊಳಿಸಲು ಹೋರಾಡುತ್ತಿರುವ ಆ ನೀರಾವರಿ ಯೋಜನೆಯಿಂದ ನನ್ನ ಭೂಮಿ ಎಷ್ಟೋ ಕೈ ತಪ್ಪಿ ಹೋಗುತ್ತದೆ. ಅದಕ್ಕಾಗಿ ಬಹಳ ದಿನಗಳಿಂದ ನಿನ್ನ ಮೇಲೆ ಒಂದಲ್ಲ ಒಂದು ಕಣ್ಣು ಇಟ್ಟಿದ್ದೇನೆ. ಅದು ಅಲ್ಲದೆ ಈಗ ಇವಳ ವಿಷಯದಲ್ಲೂ ಅಡ್ಡ ಬಂದು ನನ್ನನ್ನು ಕೆಣಕಿರುವಂತ ಮೇಲೆ ನಿನಗಿನ್ನು ಉಳಿಗಾಲವಿಲ್ಲ. ಆದಷ್ಟು ಬೇಗನೆ ತಂದೊಡ್ಡುವೆ ನಿನಗೆ ಸಾವಿನ ಸಂಚಾಕಾರ. ನಿನ್ನ ಸಾವಿನ ಒಂದೊಂದು ನಿಮಿಷ ಒಂದೊಂದು ಕ್ಷಣಗಳನ್ನು ಲೆಕ್ಕ ಹಾಕುತ್ತಾ ಕುಳಿತಿರು ಪ್ರೇಮ್, ಇದು ಶತಸಿದ್ಧ.
ಪ್ರೇಮ್, ಅವನ ಮಾತುಗಳನ್ನು ಕೇಳುತ್ತಿದ್ದರೆ ನನಗೆ ತುಂಬಾ ಭಯವಾಗ್ತಿದೆ. ಅವನು ಮೊದಲೇ ದೊಡ್ಡ ದುಷ್ಟ.
ಹೆದರಬೇಡರನ್ನ, ಇಂಥ ಕೆಟ್ಟ ಹುಳುಗಳನ್ನು ಹೇಗೆ ಮಟ್ಟ ಹಾಕಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಇವನಿಗೂ ನಿಮ್ಮ ಮಾವನಿಗೂ ಮೊದಲಿನಿಂದಲೂ ದ್ವೇಷವಿದೆ. ನಾನು ನಿಮ್ಮ ಮನೆಗೆ ಆತ್ಮೀಯನೆಂಬ ಕಾರಣಕ್ಕೆ, ನನ್ನ ನೀರಾವರಿ ಹೋರಾಟದ ಕಾರಣಕ್ಕೆ ನನ್ನ ಮೇಲೂ ಹಾಗೆ ಸಾಧಿಸುತ್ತಿದ್ದಾನೆ. ಇರಲಿ, ನೀನು ಈ ಕಡೆ ಹೊರಟದ್ದು?
ಹೀಗೆ ಮಾವನ ತೋಟದಲ್ಲಿ ಹೂ ಬಳ್ಳಿ ನೋಡ್ಕೊಂಡ್ ಬರೋಣ ಅಂತ ಬಂದೆ. ಅಷ್ಟರಲ್ಲಿ
ಸರಿ ಸರಿ, ಹೋಗಲಿ ಬಿಡು. ಅಂದ ಹಾಗೆ ಈ ನನ್ನ ಅಂದಗಾತಿ ಸಂಗಾತಿಯವರು ಸರಿಯಾಗಿ ಭೇಟಿಯಾಗುತ್ತಲೇ ಇಲ್ಲ. ಯಾಕಿರಲ್ಲ ನನ್ನ ಮೇಲೆ ಏನಾದರೂ ಮುನಿಸ?
ಹಾಗೇನಿಲ್ಲ ನೋಡಿ ಪ್ರೇಮ್, ನನಗೂ ನಿನ್ನನ್ನ ಭೇಟಿ ಆಗ್ಬೇಕು, ನಿನ್ನ ಜೊತೆ ಹಾಡ್ಬೇಕು, ಕುಣಿಬೇಕು, ನಲಿಬೇಕು ಅನ್ನೋ ಆಸೆ ಜಾಸ್ತಿ ಇದೆ. ಆದ್ರೆ ಸಮಯನೇ ಸಿಕ್ಕಿಲ್ಲ.
ಆಹಾ, ಬೇಸರಗೊಳ್ಳಬೇಡ ನನ್ನ ರಗಿಳಿ, ಆ ಅವಕಾಶ ಈಗ ಸಿಕ್ಕಿದೆಯಲ್ಲ, ಬಾ ಮತ್ತೆ. ಈ ಅಭಿರಾಮನಿಗೆ ಅಭಿಸಾರಿಕೆ ನೀನಾಗಿ, ಒಲವಿನ ಹಕ್ಕಿಗಳಾಗಿ ಪ್ರೇಮ ಪರಾಕಾಷ್ಠೆಯ ಬಾನಂಗಳ ಎತ್ತರಕ್ಕೆ ಹಾರಿ ಬಿಡೋಣ. ಹೊಸ ಲೋಕದ ಹೊಸ ಗೀತೆಯ ಹಾಡಿ ಬಿಡೋಣ.
ಸಂಜೆಯ ಹಿತವಾದ ತಂಗಾಳಿಯೇ, ನಲ್ಲ ಮೃದುವಾದ ತುದಿಯಂತೇನೆ. ಸಂಜೆಯ ಹಿತವಾದ ತಂಗಾಳಿಯೇ, ನಲ್ಲ ಮೃದುವಾದ ತುದಿಯಂತೇನೆ. ಹಿತವಾಗಿ ಸೋತಿದಾಗ ಕಳ್ಳರು ಕೂಡಿದಾಗ, ಹಿತವಾಗಿ ಸೋತಿದಾಗ ಕಳ್ಳರು ಕೂಡಿದಾಗ ರೋಮಾಂಚನ ಬಾಳೆಲ್ಲ ನಬತೇತನ, ಬಾಳೆಲ್ಲ ನಬತೇತನ, ಬಾಳೆಲ್ಲ ನಬತೇತನ, ಬಾಳೆಲ್ಲ ನಬತೇತನ. ನದಿಯು ಕಡಲ ಕೂಡುವಾತೆ, ಕಡಲು ಮೋಡ ತೋರುವಾತೆ. ನದಿಯು ಕಡಲ ಕೂಡುವಾತೆ, ಕಡಲು ಮೋಡ ತೋರುವಾತೆ. ಮೋಡಗಿರಿಯ ತುಂಬಿಸುವಾತೆ, ತುಂಬಿ ಮಲುವ ಹೀರೋವಾತೆ. ಮೋಡಗಿರಿಯ ತುಂಬಿಸುವಾತೆ, ತುಂಬಿ ಮಲುವ ಹೀರೋವಾತೆ. ಬಾಬಾರೇ ಬಹು ಪ್ರಿಯತಮೇ, ಬಾಬಾರೇ ಮೋ ಪ್ರಿಯತಮೇ, ಬಾಬಾರೇ ಬಹು ಪ್ರಿಯತಮೇ, ಬಾಬಾರೇ ಮೋ ಪ್ರಿಯತಮೇ.
ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ತುದಿಯಂತೆ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ತುದಿಯಂತೆ. ಲಾ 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 ಲಾ.